Hi Radhika, ಹೆಂಗಿದೆಯಾ? ಆರಾಮದೆಯಾ? ಇವತ್ತು ಹುಟ್ಟುಹಬ್ಬ ಅಂತ್ರಿ ಇವ್ರ ಮಮ್ಮಿ ಪಪ್ಪ ಹೇಳಿದರು. ರಾಧಿಕಂದು ಇವತ್ತು ಬರ್ತ್ಡೇ ಇದೆ, ವಿಶ್ ಮಾಡಿರಿ ಅಕ್ಕ ಅಂತ ಹೇಳಿದರು. ಹಾಗಾಗಿ ರಾಧಿಕಾ, ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಜೀವನದಲ್ಲಿ ಖುಷಿ ಖುಷಿಯಾಗಿ ನಗ್ತ ನಗ್ನಗ್ತಾ ಇರು, ನೂರು ವರ್ಷ ಸುಖವಾಗಿ ಬಾಳು ರಾಧಿಕಾ. Happy birthday. Hi ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಮ್ಮಿ ಫೇಸು ರಿವೀಲ್ ಮಾಡ್ತೀನಿ, ಎಲ್ಲರೂ ನೋಡ್ಕೋರಿ ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲ ರೆಡಿಯಾಗಿವಿ. ನಮ್ಮ ತಮ್ಮ ಇಲ್ಲಿ ರೆಡಿ ಆಗತ್ತಾರ. ಹಾಯ್ ಬೋಲ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಾವು ಮುನಿರಾಬಾದ್ ಡ್ಯಾಮ್ಗೆ ಹೊಂಟೀವಿ. ನೋಮಾನ್ ಇಲ್ಲೇ ಇದಾನ. ಯಾರು ಹಾಯ್ ಬೋಲ್.
ಹಾಯ್.
ಹ್ಞೂ, ಎಲ್ಲ ರೆಡಿ ಆದ್ರೆ ನೋಡ್ರಿ, ನಾವು ಬರ್ತೀವಿ. ಈಗ ನಾವು ರೆಡಿ ಆಗ್ತಾಯಿದ್ವಿ. ಪಪ್ಪ ಜಲ್ದಿ ಮಾಡಿರಿ ಅಂತ ಹೇಳಕತ್ತಾರ. ನಮ್ಮ ಹೆಣ್ಮಕ್ಳದ್ದು ಗೊತ್ತೇ ಇದೆ ಅಲ್ರಿ ಫ್ರೆಂಡ್ಸ್, ರೆಡಿ ಆಗೋದು, ಮೇಕಪ್ಪು ಅದು ಇದು. ಈಗ ನೋಡಿರಿ ಫ್ರೆಂಡ್ಸ್, ನಾವು ರೆಡಿ ಆದೆ. ಇಷ್ಟೇ ನಾನು ರೆಡಿ ಆಗಿದ್ದು ಸಿಂಪಲ್. ನಮ್ಮ ಮಮ್ಮಿ ಇಲ್ಲಿ ಕುಂತ್ಕೊಂಡಾರ. ನಮ್ಮ ಮಮ್ಮಿ ಜಲ್ದಿ ರೆಡಿ ಆಗಲ್ಲ ಅಂಥೇಳಿ ನಮಗೆಲ್ಲರಿಗೂ ಹೇಳಕತ್ತಾರ. ಈಗ ಪಪ್ಪ ಮಮ್ಮಿ ಎಲ್ಲ ರೆಡಿ ಆದರು. ನಮ್ಮ ಮಮ್ಮಿ ಇವತ್ತು ವಿಡಿಯೋದಲ್ಲಿ ಬರ್ತೀನಿ ಅಂತ ಹೇಳಿದ್ದಕ್ಕೆ ನಾನು ತೊಗೊಂಡೆ. ಯಾವಾಗಲೂ ಬೇಡ ಬೇಡ ಅಂಥೇಳಿ ಇದು ಮಾಡ್ತಿದ್ರು. ಇವತ್ತು ನಾನು ಸ್ವಲ್ಪ ರಿಕ್ವೆಸ್ಟ್ ಮಾಡಿದರೆ ಬಂದರು. ಪಪ್ಪ ಇಲ್ಲೇ ನಿಂತ್ಕೊಂಡಾರ. ಟೈಮ್ ಆಗೈತಿ, ಫುಲ್ ಸಿಟ್ಟು ಮಾಡ್ಕೊಂಡಾರ ಪಪ್ಪ ಮತ್ತು ಮಮ್ಮಿ.
ಯಾರು
ಈಗ ಯಾಕೆ ಸಿಟ್ಟು ಮಾಡ್ಕೊತೀರಿ? ಸಿಟ್ಟು ಮಾಡ್ಕೊಂಡ್ರೆ ಏನು ಪ್ರಯೋಜನ ಪ್ರಯೋಜನ ಇಲ್ಲ, ಸಾರಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಎಲ್ಲರದ್ದು ಹಿಂಗೆ ಆಗುತ್ತೆ. ಎಲ್ಲರೂ ಹೋಗಬೇಕು ಅಂದರೆ ಫಂಕ್ಷನ್ ಇರಲಿ, ಏನಾರ ಪಿಕ್ನಿಕ್, ಎಲ್ಲರೂ ಜರ್ನಿ ಮಾಡ್ತಾಯಿದ್ರೆ ಇದೇ ಸ್ವಲ್ಪ ಹೆಣ್ಮಕ್ಳದ್ದು ತಡ ಆಗ್ಬಿಡುತ್ತೆ. ಇವ್ರು ನಮ್ಮ ತಮ್ಮ ಈಗ ಎಲ್ಲ ಕ್ಲೀನ್ ಮಾಡಿಕೊಂಡ್ರು ಕಾರ್.
ಈಗ ಹೊಂಟಿ ನೋಡ್ರಿ ಫ್ರೆಂಡ್ಸ್ ನಾವು ಇದಕ್ಕೆ ರೀ ಮುನಿರಾಬಾದ್ ಡ್ಯಾಮ್.
ಈಗ ನಾವು ಹೋಗೋಕೆ ರೆಡಿಯಾಗಿ ಈಗ ಅಲ್ಲಿ ಹೋಗಿಂದ ಪಪ್ಪಾರ I B ಕರ್ಕೊಂಡು ಹೋಗ್ತೀನಿ.
ಇವ್ರು ನಮ್ಮ ತಮ್ಮ.
नहीं नहीं ನಮನ್ ಕ್ಯಾ. ಈಗ ನೋಡ್ರಿ ಫ್ರೆಂಡ್ಸ್, ನಾವು ಎಲ್ಲರೂ ಇದೇ ಒಂದೇ ಕಾರ್ನಲ್ಲಿ ಹೋಗ್ತಾ ಇದ್ವಿ. ಅಂದರೆ ಈಗ ಎಲ್ಲರಿಗೂ ಪ್ಲೇಸ್ ಆಗ ಆಗಲ್ಲ ಅಂತ ಹೇಳಿ ಮಕ್ಕಳು ನೋಡ್ರಿ ಎಷ್ಟು ಪ್ಲ್ಯಾನ್ ಮಾಡ್ಯಾರ. ಹಿಂದೆ ಕೂಡ್ತೀವಿ ಅಂತ ಹೇಳು ಹೇಳಿದರು. ಬೇಡ ಪ್ಲೇಸ್ ಇದೆ ಬಾ ಅಂತಂದರೆ ನಮ್ಮ ನೋಮಂದು ಒಂದು ಬೇರೆನ ತಂದು ಈಗ ಸಪ್ರೇಟಾಗಿ ಕೂಡ್ತೀನಿ ಅಂತ ಹೇಳಿ ಇಲ್ಲಿ ಕೂಡಕತ್ತನ. ಸ್ವಲ್ಪ ಹೊತ್ತು ಇಲ್ಲಿ ಕೂಡ್ರಿ, ಮತ್ತು ಬೇಡ ಅಂದ್ರೆ ಕೇಳಂಗಿಲ್ಲ ಮಕ್ಕಳು, ಬೇಡ ಅಂತಂದ್ರೆ ಕೇಳಿಲ್ಲ, ಇಲ್ಲಿ ಕುಂತ್ಕೊಂಡಾರ ಮಗಳು ಮಗ. ಆಮೇಲೆ ನಾವು ಮುಂದೆ ಕರ್ಕೊಂಡು ಹೋಗ್ ಕರ್ಕೊಂಡು ಕೂಡಿಸ್ತೀವಿ. ಈಗ ಎಲ್ಲ ಕ್ಲೀನ್ ಆಯಿತು ಕಾರ್. ಈಗ ಮಮ್ಮಿ ಕೂಡಕತ್ತಾರ. ಪಪ್ಪ ಮಮ್ಮಿ ನಾನು ನಮ್ಮ ತಮ್ಮ ಎಲ್ಲರೂ, ನಮ್ಮ ಸಿಸ್ಟರ್, ನಾವು ನನ್ನ ಮಕ್ಕಳು ಎಲ್ಲರೂ family ಜೊತೆ ನಾವು ಹೋಗಿದ್ವಿ. ಯಾಕಂದರೆ ನಾನು ಹೋಗಿದ್ರನ ಎಲ್ಲರ ಹೋಗ್ತಾರೆ ಅವ್ರು, ನಾನು ಹೋಗಿಲ್ಲ ಅಂದರೆ ಎಲ್ಲೂ ಹೋಗಲ್ಲ ಮನೆ ಬಿಟ್ಟು. ಹಾಗಾಗಿ ನಾ ಬಂದಿದ್ದಕ್ಕೆ ಬಹಳ ಖುಷಿ ಆಯಿತು. ಮತ್ತು ನಮ್ಮ ಪಪ್ಪ ಅವ್ರ I B ಐತಲ್ಲ, ಐ ಬಿಗೆ ನಾವು ಯಾವಾಗಲೂ ಚಿಕ್ಕವರಿದ್ದಾಗ ಭಾಳ ಕರ್ಕೊಂಡು ಹೋಗ್ತಿದ್ರು. ಮದುವೆ ಆಗಿಂದ ಒಂದು ಟೂ ಎರಡು ಸಲ ಹೋಗಿದ್ವಿ, ಮತ್ತು ಹೋಗೇ ಇಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡಿ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಮಕ್ಕಳು ಇಲ್ಲಿ ಕುಂತ್ಕೊಂಡಾರ, ಎಂಜಾಯ್ ಮಾಡಕತ್ತಾರ. ಈಗ ಮಮ್ಮಿ ಫೇಸ್ ಅಂತೂ ರಿವೀಲ್ ಮಾಡೀನಿ, ನೀವು ನೋಡಿರ್ಬೋದು. ಮಮ್ಮಿ ಫೇಸ್ ಮಮ್ಮಿಗೆ ನೋಡಿ ನಿಮ್ಗೆ ಹೆಂಗೆ ಅನಿಸೈತೆ ಕಮೆಂಟ್ ಮಾಡಿ ಹೇಳಿ. ಅವ್ರ ರೆಸಿಪೀಸ್ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡಕತ್ರಿ, ಅವ್ರು ಮಾಡೋದೆಲ್ಲ ರೆಸಿಪಿ ಇಷ್ಟಪಡ್ತೀರಿ. ಮತ್ತು ಎಲ್ಲರೂ ಕಮೆಂಟ್ ಮಾಡಿದ್ರು ನನ್ಗೆ, ಸಾಯರಾ ಬಾನು ಅಂತವರು ನನ್ನ ಬ್ಲಾಗ್ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತಂತೆ ತವ್ರ ಮನೆದು ಹೇಳಿದರು. Thank you so much Saira Banu. ಮತ್ತು ಯಾರ್ಯಾರು ನನ್ಗೆ ಕಾಮೆಂಟ್ ಮಾಡಿರಿ, ಸುನೀತಾ ಅಕ್ಕ, ಸುಪ್ರಿಯಾ ಅಕ್ಕ, ಎಲ್ಲರೂ ಯಾರ್ಯಾರು ನನ್ಗೆ ಕಾಮೆಂಟ್ ಮಾಡಿರಿ, ತುಂಬ ತುಂಬ thanks ರೀ. ಮತ್ತು ಯಾರ್ದು ಹೆಸ್ರು ತೊಗೊಂಡಿಲ್ಲ ಸಿಟ್ಟು ಮಾಡ್ಕೋಬೇಡ್ರಿ ಫ್ರೆಂಡ್ಸ್, ಮತ್ತು ಬೇಜಾರು ಮಾಡ್ಕೋಬೇಡ್ರಿ. ಎಷ್ಟು ನೆನಪಾಗೈತೆ ನನಗೆ ಎಷ್ಟು ಹೇಳೀನಿ. ಯಾರ್ಯಾರು ನಂಗೆ ಭಾಳ ಜನ ಕಮೆಂಟ್ ಮಾಡಿದರು, ತುಂಬಾ ತುಂಬ ಖುಷಿ ಆಯಿತು. ಈ ಥರ ನೀವು ಕಮೆಂಟ್ ಮಾಡಿದ್ರಲ್ಲ ಭಾಳ ಖುಷಿ ಆಗುತ್ತೆ ನಂಗೆ. ಈಗ ನೋಡಿರಿ ಫ್ರೆಂಡ್ಸ್, ಮಮ್ಮಿ ಎಲ್ಲರಿಗೂ ಹಾಯ್ ಅಂತ ಹೇಳಕತ್ತಾರ, ಪಪ್ಪನೂ ಎಲ್ಲರಿಗೂ ಹಾಯ್ ಅಂತ ಹೇಳಕತ್ತಾರ. ನಾವು ನಾನು ನನ್ನ ಮಕ್ಕಳು ಬಂದ್ವಿ ಅಂಥೇಳಿ ಭಾಳ ಖುಷಿ ಆಗ್ಯಾರ ನಮ್ಮ ಪಪ್ಪ ನಮ್ಮ ಮಮ್ಮಿ. ನಮ್ಮ ಮಮ್ಮಿ ಫೇಸ್ ಮೇಲೆ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು, ನಾನು ಬಂದರೆ ಸಾಕ್ರಿ ಅಷ್ಟು ಖುಷಿ ಆಗ್ತಾರ. ಯಾಕಂದರೆ ನಾನು ಜಾಸ್ತಿ ಬರೋಂಗಿಲ್ಲ, ಮತ್ತು ಜಾಸ್ತಿ ಹೋಗೋದು ಹೋಗಲ್ಲ, ಸ್ಕೂಲ್ ಅದ ಅಂಥೇಳಿ. ಈಗ ನೋಡಿ ಫ್ರೆಂಡ್ಸ್, ಒಬ್ಬರೇ ಇದ್ರೊಳಗೆ ಮಿಸ್ ಅದಾರ. ಯಾರಂದರೆ ನಮ್ಮ ಹಸ್ಬೆಂಡ್. ಅವರು ಬಂದಿಲ್ಲ, ಅವ್ರ ಕೆಲಸ ಐತೆ ಅಂಥೇಳಿ. ಮತ್ತು ಅವ್ರು ಯಾವಾಗಲೂ ಬರ್ತಿದ್ರು, ಈ ಸರಿ ಬಂದಿಲ್ಲ, ಅವ್ರದ್ದು ಕೆಲಸ ಇದೆ ಅಂಥೇಳಿ ನಾವೇ ಬಂದ್ವಿ. ಅಂದರೆ ನಾವು ಅವ್ರಿಗೆ ಭಾಳ ಮಿಸ್ ಮಾಡ್ಕೊಳಕತ್ತೀವಿ, ಅವ್ರು ಬಂದಿಲ್ಲ ಅಂಥೇಳಿ. ನೆಕ್ಸ್ಟ್ ಟೈಮ್ ಬರ್ತೀನಿ ತಗೋ ಅಂತ ಹೇಳಿದ್ರು ಅವರು. ಏನು ಮಾಡೋಕ್ಕಾಗಲ್ಲ. ಈಗ ನೋಡಿ ಫ್ರೆಂಡ್ಸ್, ನಾವು ಬಂದ್ವಿ. ಸ ನಾನೇನು ಜಾಸ್ತಿ ದಿನ ಇರೋಕ್ಕೆ ಬಂದಿದ್ದಿಲ್ಲ, ಟೂ ಡೇಸ್ ಇದ್ದು ಎಂಜಾಯ್ ಮಾಡಿ ಹೋಗ್ತಾಯಿದ್ವಿ. ತವ್ರ ಮನೆ ಅಂದರೆ ಒಂದು ಮಾತು ಬೇರೆನ. ಮತ್ತು ಏನೋ ಒಬ್ಬರು ಸಿಸ್ಟರ್ ಕಾಮೆಂಟ್ ಮಾಡಿದರು, ಅವರು ತಾಯಿ ಕೈ ರುಚಿನ ಬೇರೆ ಅಂತ ಹೇಳಿದ್ರಿ. ಹೌದ್ರಿ, ತಾಯಿ ಕೈ ರುಚಿನ ಬೇರೆ.
ಭಾಳ ಟೇಸ್ಟಾಗಿ ಮಾಡ್ತಾರೆ ನಮ್ಮ ಮಮ್ಮಿ. ಎಲ್ಲರಿಗೂ ತಾಯಂದ್ರದ್ದು ಅಡುಗೆ ಅಂದರೆ ತುಂಬ ಎಲ್ಲರ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನನಗೂ ಇಷ್ಟ. ಮತ್ತು ಎಲ್ಲರಿಗೂ ನಾ ತೋರಿಸ್ತೀನಿ, ಎಲ್ಲರೂ ಖುಷಿ ಪಟ್ಟರು.
ಈಗ ನೋಡ್ರಿ ಫ್ರೆಂಡ್ಸ್, ನಾವು ಐ ಬಿಗೆ ಬಂದೀವಿ. ನಮ್ಮ ಪಪ್ಪಾರ್ದು ಫಾರೆಸ್ಟ್ ಆಫೀಸ್ I B ಇದು. ಹಾಗಾಗಿ ಹಾಗೆ ನೋಡ್ಕೊಂಡು ಹೋಗ್ಬೇಕಂತ ಹೇಳಿ ಇಲ್ಲಿ ಬಂದೀವಿ. ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಮೊದಲು ನಾವು ಸ ಭಾಳ ಸಲ ಬಂದೀವಿ ಇಲ್ಲೇ. ಏ ಇದ್ರ ಇದು ಮೇನ್ ಡೋರ್, ಒಳಗೆ ಹೋದ್ರೆ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳಿ ನೋಡೋಣ. ಹ್ಞೂ I B flower ನೋಡ್ರಿ ಎಷ್ಟು ಮಸ್ತ್ ಅದ.
ಈಗ ನೋಡ್ರಿ ಫ್ರೆಂಡ್ಸ್, ನಾನು ಟೆರಿಸ್ ಮೇಲೆ ಹೋಗ್ತಾ ಇದ್ದೀನಿ. ಅದು ವ್ಯೂ ನೋಡಿಬಿಟ್ರೆ ನೀವು ಅಷ್ಟು ಖುಷಿ ಆಗ್ತೀರಿ. ಯಾವಾಗಾರ ನಾವು ಬಂದರೆ ಇಲ್ಲೇ ನಿಂತು ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಈಗ ನೋಡಿರಿ ಫ್ರೆಂಡ್ಸ್, ನನಗಂತೂ ಭಾಳ ಖುಷಿ ಆಯಿತು. ಭಾಳ ದಿನದಿಂದ ಬಂದಿದ್ದಿಲ್ಲ, ಒಂದು ಎರಡು ವರ್ಷ ಆಗಿತ್ತು ನಾವು ಬಂದು ಹೋಗಿ. ಈಗ ಕರ್ಕೊಂಬಂದರು ಪಪ್ಪ. ಅಂದರೆ ನಾವು ಬಂದಿಲ್ಲ. ಈಗ ನಮ್ಮ ತಮ್ಮ ನೋಡಕತ್ತಾರ. ದೃಶ್ಯ ನೋಡಿದರೆ ಎಷ್ಟು ಮನಸ್ಸಿಗೆ ನೆಮ್ಮದಿ ಆಗುತ್ತಾ ಹೇಳಬಾರ್ದು, ಅಷ್ಟು ಚಲೋ ಅನ್ಸುತ್ತಾ. ಮತ್ತು ನೋಡಿರಿ ಫ್ರೆಂಡ್ಸ್, ಸಾಯಂಕಾಲ ಟೈಮ್ ನಾಲ್ಕುವರೆ ಏನಾಗಿತ್ತು ಅಷ್ಟೇ. ಕ್ಲೈಮೇಟ್ ಅಂತೂ ಫುಲ್ ಗಾಳಿ ಅಂತೂ ಅಷ್ಟು ಜೋರಾಗಿ ಬರಕತ್ತಿತ್ತು. ಅಷ್ಟು ಕಣ್ಣಿಗೆ ಅಷ್ಟು ಖುಷಿ ಆಗ್ತಾಯಿದ್ವು ನೋಡಿ. ಎಷ್ಟು ಖುಷಿ ಅಂದರೆ ಅದು ಹೇಳಬಾರ್ದು. ಈ ನೋಡಿದವ್ರಿಗೆ ಗೊತ್ತು ರೀ ಈ ಪ್ಲೇಸ್. ಭಾಳ ಅಂದರೆ ಭಾಳ ಖುಷಿ ಆಯಿತು. ವ್ಯೂ ಅಂತೂ ಸೂಪರಾಗಿ ಕಾಣಿಸ್ತಾ ಇತ್ತು. ಗ್ರೀನ್ರಿ ನೋಡಿದರೆ ಅಷ್ಟು ಚಲೋ ಇತ್ತು. ಮಗ ನೋಡಿರಿ ಎಷ್ಟು, ಇದೇ ಫಸ್ಟ್ ಟೈಮ್ ಬಂದ ನನ್ನ ಮಗ, ಬಂದಿದ್ದಿಲ್ಲ ಆತ, ಕರ್ಕೊಂಬಂದಿಲ್ಲ. ಮಮ್ಮಿ ಇಲ್ಲಿ ಇಷ್ಟು ಚಂದ ಪ್ಲೇಸ್ ಐತೆ, ನೀವು ಕರ್ಕೊಂಬಂದಿಲ್ಲಲ್ಲ ಅಂಥೇಳಿ ಸಿಟ್ಟು ಮಾಡ್ಕೊಂಡಾನಾತ. ಅಂದ್ರೆ ನಾವು ಇರಲಿ ಬಿಡು, ಇವ್ರೇನು ನೋಡ್ತಾರ, ಮಕ್ಕಳು ಬ್ಯಾಡ ಅಂತಾರೆ, ಎಲ್ಲಾರು ಹೋಗಕ್ಕೆ ಅಂಥೇಳಿ ಇದು ಮಾಡ್ತಿದ್ವಿ. ಅಂದರೆ ನಾವು ಡ್ಯಾಮ್ಗೆ ಅದಕ್ಕೆ ಹೋಗ್ತಿದ್ವಿ. ಅಂದರೆ ಈ ಪ್ಲೇಸ್ಗೆ ಕರ್ಕೊಂಬಂದಿದ್ದಿಲ್ಲ ಇವ್ರಿಗೆ. ಇದೇ ಫಸ್ಟ್ ಟೈಮ್ ಕರ್ಕೊಂಬಂದೀವಲ್ಲ, ಭಾಳ ಅಂದರೆ ಭಾಳ ಖುಷಿ ಆದರು. ಮಗಳು ನೋಡ್ರಿ ಫ್ರೆಂಡ್ಸ್ ರೆಡಿ ಆದ್ಲು. ಈಕಿನ ವೀಡಿಯೋ ಮಾಡ್ಕೊತೀನಿ, ಮೊಬೈಲ್ ಕೊಡು ಅಂತೇಳಿ ಹಠ ಮಾಡಕತ್ತಾಳ. ನಮ್ಮ ತಮ್ಮ ಇಲ್ಲೇ ನಿಂತ್ಕೊಂಡಾರ, ಫೋಟೋ ಶೂಟ್ ನಡೆದೈತೆ ಅವ್ರದ್ದು. ಯಾವ್ದಾರ ಚಂದ ಪ್ಲೇಸ್ ಸಿಕ್ಕರೆ ಸಾಕು ನಮ್ಮ ತಮ್ಮನಿಗೆ ಭಾಳ ಇಷ್ಟಪಡ್ತಾನಾತ. ಹಾಗಾಗಿ ಫೋಟೋ ತೆಗ್ಸಕತ್ತಾರ ಅವರು. ನೋಡ್ರಿ ಫ್ರೆಂಡ್ಸ್, ಖುಷಿ ನೋಡ್ಬೇಕು ಅವ್ರದ್ದು. ಇದೇ ಥರ ಎಲ್ಲರೂ family ಒಳಗೆ ಹ್ಯಾಪಿಯಾಗಿ ಖುಷಿಯಾಗಿ ಇರಬೇಕು. ಈಗ ನೋಡ್ರಿ ಫ್ರೆಂಡ್ಸ್,
ಇದೆ.
ಜಾಸ್ತಿ ಗಾಳಿ ಇಲ್ಲಿ. ಕ್ಲೈಮೇಟ್ ಅಂತೂ ಫುಲ್ ಮಸ್ತ್ ಇದೆ. ವ್ಯೂ ನೋಡಕ ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ. ಎಷ್ಟು ಮಸ್ತ್ ಗಾಳಿ ಬರ್ತಾ ಇದೆ. ನನ್ಗಂತೂ ತುಂಬಾ ಖುಷಿ ಆಯ್ತು ಫ್ರೆಂಡ್ಸ್ ಇಲ್ಲಿ ಬಂದು. ನಮ್ಮ ಹಸ್ಬೆಂಡ್ ಅಂತ ಬಂದಿಲ್ಲ, ಅವ್ರು ಬಂದು ಬಂದ್ರೆ ಬಹಳ ಖುಷಿ ಆಗ್ತಿದ್ರು. ಈ ತರ ಇದೆ ನೋಡ್ರಿ ವ್ಯೂ. ಮೊದಲು ನಾವು ಬಹಳ ಸಲ ಬಂದೆ ಅಂದ್ರೆ ನಂದು ಚಾನಲ್ ಇದ್ದಿಲ್ಲ, ಈಗ ನಾನು ಶೇರ್ ಮಾಡ್ತಾ ಇದ್ದೀನಿ ನೋಡ್ರಿ. ಗಾಳಿ ಕೆಳಗೆ ಹೋಗೋಣ.
ಈಗ ನೋಡಿಕೊಂಡು ಕೆಳಗೆ ಹೋಗ್ತಾ ಇದ್ವಿ. ಈಗ ಮತ್ತೆ ಮುನಿರಾಬಾದ್ ಡ್ಯಾಮ್ಗೆ ಕರ್ಕೊಂಡು ಹೋಗ್ತೀನಿ. ನೀರಂತೂ ಫುಲ್ ಬಂದಿದೆ, ಗೇಟ್ ಎಲ್ಲ ತೆಗ್ದಾರ. ಅದು ಯಾವ ಥರ ಇದೆ ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ಲವರ್ ನೋಡ್ರಿ ಎಷ್ಟು ಸೂಪರಾಗಿ ಕಾಣ್ಸಕತ್ತಾವ. ಸ್ವಲ್ಪ ಟಿಫಿನ್ ಲೈಟಾಗಿ ಮಾಡ್ಕೊಂಡಿವಿ, ಅದು ಮಾಡಿಕೊಂಡು ಈಗ ನಾವು ನೆಕ್ಸ್ಟ್ ಇದಕ್ಕೆ ಹೋಗ್ತೀವಿ ಮುನಿರಾಬಾದ್ ಡ್ಯಾಮ್ಗೆ. ಅಲ್ಲಿಂದ ನೀರು ಎಷ್ಟಿದೆ, ಎಷ್ಟು ಬಂದಿದೆ ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನಂತೂ ಕೆಳಗಿಳಂಗಿಲ್ಲಪ್ಪ, ನನಗೆ ಭಯ ಭಾಳ.
ಚಲೋ.
ಈಗ ಮಕ್ಕಳೆಲ್ಲರೂ ಕಾಲಗಳು ಕೂಡಕತ್ತಾರ. ನೀರಂದರೆ ನನಗೆ ಯಾಕೆ ಬರೋಂಗಿಲ್ಲ, ಜಾಸ್ತಿ ಸಮುದ್ರ ಬೀಚ್ ಹತ್ರ ನಾನು ಜಾಸ್ತಿ ಹೋಗಲ್ಲ. ಅದಕ್ಕೇನು ಮೊದಲಿಂದನ ಹೀಗೆ ನನಗೆ ಹೆದರಿಕೆ ಆಗುತ್ತೆ, ಹಾಗಾಗಿ ನಾನು ಎಲ್ಲೇನೂ ಹೋಗಲ್ಲ. ಈಗ ಇವರೇ ಇಳಿದು ನೋಡಿ ಬರ್ತೀನಿ ಅಂತಂದರು. ಈ ಸೆಕೆಂಡ್ I B ರೀ ಇದು. ಈ ಈ ಐ ಬಿನ ನೋಡ್ಕೊಂಡು ಹೋದ್ವಿ. ಅಂದ್ರೆ ನಾನು ತೋರಿಸಿಲ್ಲ, ಕ್ಲಿಪ್ ತೊಗೊಂಡಿಲ್ಲ, ಜ ಅರ್ಜೆಂಟ್ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಟೀ ಅಷ್ಟೇ ಕುಡ್ಕೊಂಡು ಮತ್ತೆ ಹೋಗಾಕತ್ತೀವಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೊತೀನಿ ಫ್ರೆಂಡ್ಸ್. ನೀವು ಇಷ್ಟ ಆಗಿರ್ಬೋದು ನಿಮ್ಗೆ ಇವತ್ತಿನ ನಮ್ಮ ಮಮ್ಮಿ ಫೇಸ್ ನೋಡಿ ಮತ್ತು ನಮಗೆಲ್ಲರಿಗೂ ನೋಡಿ ನಿಮಗೆ ಖುಷಿ ಆಗೈತೆ ಅಂತ ಹೇಳಿ ಅನ್ಕೊತೀನಿ. ಎಲ್ಲ ನಮ್ಮ family ಒಳಗೆ ಎಲ್ಲ ಯಾರ್ಯಾರು ಇದ್ದಾರೆ ಅಂಥೇಳಿ ಎಲ್ಲರಿಗೂ ತೋರಿಸ್ಕೊಟ್ಟಿನಿ. ಇನ್ನೂ ಸ್ವಲ್ಪ ಜನ ಇದ್ದಾರೆ, ಮತ್ತು ಅವರು ಹಿಂಗೆ ಬರ್ತಾರೆ ಸ್ವಲ್ಪ ಸ್ವಲ್ಪ. ಮೊದಲಂತೂ ಇಷ್ಟೂ ಬರ್ತಿದ್ದಿಲ್ಲ ಯಾರು, ನಾನು ನನ್ನ ಮಕ್ಕಳು ಹಸ್ಬೆಂಡ್ ಅಷ್ಟೇ ಇರ್ತಿದ್ವಿ. ಈಗ ಮಮ್ಮಿ ಪಪ್ಪ ನಮ್ಮ ತಮ್ಮವರು ಎಲ್ಲರೂ ಬಂದಾರ. ನಮ್ಮ ಸಿಸ್ಟರ್ ಒಬ್ಬರು ಬಂದಿಲ್ಲ, ಅವರು ಜಾಸ್ತಿ ಬರೋಕೆ ಒಲ್ಲೆ ಅಂತ ಹೇಳ್ತಾರೆ, ಅವರು ಬಂದಿಲ್ಲ. ಮತ್ತು ಈಗ ನೋಡಿರಿ ಫ್ರೆಂಡ್ಸ್, ಬ ಎಲ್ಲರೂ ಬರಬೇಕಂದ್ರೆ ಅದು ಕಾಲ ಕೂಡಿ ಬರ್ಬೇಕಂತಾರಲ್ಲ ಆ ಥರ. ಈಗ ನೋಡಿರಿ ಇದು ಮುನಿರಾಬಾದ್ ಡ್ಯಾಮ್ಗೆ ಹೊಂಟೀವಿ. ಅಲ್ಲೇ ನಾನು ಹೆಂಗಿದೆ ಅದು ನಿಮಗೆ ತೋರಿಸ್ಕೊಡ್ತೀನಿ ಆ ಪ್ಲೇಸ್. ಅಲ್ಲಿ ಹೋಗಿಂದ ಮತ್ತೆ ನಿಮ್ಗೆ ಸಿಗುತ್ತೆ ರೀ, ನೋಡಂತ್ರಿ ನೀವು. ಹಾಗೇನೆ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿದರೆ ನಿಮಗೆ ಖುಷಿ ಆಗುತ್ತಾ. ಈ ಥರ ನಾವು ಹೊಸ ಪ್ಲೇಸ್ ನೋಡೀವಿ. ಈಗ ಯಾರು ಮುನಿರಾಬಾದ್ ಡ್ಯಾಮ್ದು ನೋಡಿಲ್ಲ ಅವ್ರಿಗೆ ಚಲೋ ನೋಡ್ರಿ ಫ್ರೆಂಡ್ಸ್ ಇದು. ಈಗ ನಾವು ಇಲ್ಲಿ ಬಂದೀವಿ ನೋಡ್ರಿ ಮುನಿರಾಬಾದ್ ಡ್ಯಾಮ್. ಆ ಕಡೆ ಸೈಡ್ ಡೋರ್ ಬಂದ್ ಮಾಡಿದರು, ಇಲ್ಲೇ ಬಂದೀವಿ.
ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಗಾಳಿ ಅಂತೂ ಸೂಪರಾಗಿದೆ. ನೀರ ಹತ್ರ ನಾನು ಹೋಗಲ್ಲ, ಫಸ್ಟೇ ಹೇಳಿ ನಾನು ಹೋಗಲ್ಲ ಅಂಥೇಳಿ. ಈಗ ಎಲ್ಲರೂ ಹೋಗಿ ಅಲ್ಲಿ ನಿಂತ್ಕೊಂಡಾರ. ನಾನಂತರೂ ಒಲ್ಲೆ ಅಂಥೇಳಿ ಇಲ್ಲೇ ಕುಂತು ನಾನು ಕ್ಲಿಪ್ ತೊಗೊತಾ ಇದ್ದೆ. ನೀರು ನೋಡಿ ಎಂಜಾಯ್ ಮಾಡಕತ್ತಾರೆ ಎಲ್ಲರೂ. ನೋಡಿರಿ ಫ್ರೆಂಡ್ಸ್, ಈ ಥರ ಇದೆ. ಈ ಥರ ನಾವು ಎಂಜಾಯ್ ಮಾಡೀವಿ. ಇವತ್ತಿನ ಬ್ಲಾಗ್ ನಿಮಗೆಲ್ಲರಿಗೂ ನೋಡಿ ಇಷ್ಟ ಆಗಿದೆ ಅಂಥೇಳಿ ಅನ್ಕೊತೀನಿ. ಇಷ್ಟ ಆದರೆ ನನ್ನ ಕಾಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye.